ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಕಾವ್ಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ದಿನ ನಾನು ಸಿಂಪಲಾಗಿ ಅವಲಕ್ಕಿ ಬಳಸ್ಕೊಂಡು ಅವಲಕ್ಕಿ ರಸಾಯನ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲಾಗಿರುತ್ತೆ, ಹಾಗೆ ಬೇಗನೂ ಮಾಡ್ಕೊಬೋದು, ರುಚಿ ಅಂತೂ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಮತ್ತು ಬೇಕಾದ ಪದಾರ್ಥ ತೋರಿಸ್ತೀನಿ. ಅದಕ್ಕೆ ನಮ್ಮ ಚಾನಲ್ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮೇಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಹೇಗೆ ಮಾಡೋದು ತೋರಿಸ್ಕೊಡ್ತೀನಿ ಬನ್ನಿ. ಈಗ ಬನ್ನಿ, ಮಾಡೋ ವಿಧಾನ ಮತ್ತು ಬೇಕಾದ ಪದಾರ್ಥ ತೋರಿಸ್ಕೊಡ್ತೀನಿ ನಾನು. ತುಂಬ ಸಿಂಪಲಾಗಿ ರಸಾಯನ ರೆಡಿ ಮಾಡ್ಕೊಂಡು ನೋಡಿ. ಅವಲಕ್ಕಿನ ನಾನು ಒಂದು 1/4 kg ಆಗೋಷ್ಟು ನೀಟಾಗಿ ತೊಳೆದು ವಾಶ್ ಮಾಡಿಕೊಂಡು ನೋಡಿ ನೀರಲ್ಲಿ ನೆನೆಸಿಕೊಂಡಿದ್ದೀನಿ. ಬೆಲ್ಲ ರುಚಿಗೆ ತಕ್ಕಷ್ಟು, ಬೆಲ್ಲ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಈ ರಸಾಯನಿಗೆ. ಒಂದು ಬಾಳೆಹಣ್ಣು ನೋಡಿ, ನಾನು ದಪ್ಪ ಬಾಳೆಹಣ್ಣು ತೊಗೊಂಡು ಈ ಥರ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ, ಹಾಗೆ ನೋಡಿ ಕಾಯಿನ ನಾನು ತುರಿದು ಮಿಕ್ಸಿಯಲ್ಲಿ ಹಾಕ್ಕೊಂಡು ಈ ಥರ ಪೌಡರ್ ಮಾಡ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ ಕಾಯಿನ. ಈಗ ಇದನ್ನೆಲ್ಲ ಒಂದು ಬೌಲ್ಗೆ ಸೇರಿಸ್ಕೊಳ್ಳೋಣ. ನಾವು ಆಗಲೇ ಅವಲಕ್ಕಿ ನೆನೆಸಿದ್ರಲ್ಲ ನೋಡಿ, ಸಾಫ್ಟಾಗಿ ನೆಂದಿದೆ. ಈಗ ನಾನು ಒಂದು ಬೌಲ್ಗೆ ಎಲ್ಲದನ್ನು ತಗೊಂಡು ಈ ಥರ ಆ್ಯಡ್ ಮಾಡ್ಕೊತೀನಿ ಅವಲಕ್ಕಿನ. ಈಗ ಎಲ್ಲನೂ ತೆಗೆದು ಆ್ಯಡ್ ಮಾಡ್ಕೊತೀನಿ. ನಿಮ್ಮ ಮನೇಲಿ ಏನಾದರೂ ಪೂಜೆ ಅಥವಾ ಏನಾರ ಸ್ವೀಟ್ ಮಾಡಬೇಕು, ಇಲ್ಲ ಏನಾನ ನಿಮ್ಮ ಮಕ್ಳಿಗೆ ಏನಾರ ಮಾಡ್ಕೋಬೇಕಂದ್ರೆ ಈ ಥರ ಮಾಡ್ಕೊಳ್ಳಿ. ನೋಡಿ, ಬಾಳೆಹಣ್ಣು ಆ್ಯಡ್ ಮಾಡ್ಕೊತೀನಿ. ಹಾಗೆ ಬೆಲ್ಲ, ಕಾಯಿ ಮತ್ತು ಏಲಕ್ಕಿ ತೊಗೊಂಡಿದ್ರಲ್ಲ ಅದನ್ನು ಸೇರಿಸ್ಕೊಳ್ಳೋಣ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಈ ಥರ ಹೊಂದ್ಕೊಳೋ ಹಾಗೆ. ತುಂಬ ಸಿಂಪಲಾಗಿ ಯಾರು ಬೇಕಾದರೂ ಟ್ರೈ ಮಾಡ್ಬೋದು ಈ ರಸಾಯನನ. ನೋಡಿ, ಮನೆಯಲ್ಲೇ ಇರುತ್ತೆ ಈ ಇಂಗ್ರೀಡಿಯೆಂಟ್ಸ್ ಎಲ್ಲ. ನಾನು ಇದನ್ನೆಲ್ಲ ಹೊಂದ್ಕೊಂಡಾಗೆ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಅವಲಕ್ಕಿ ರಸಾಯನ ರೆಡಿಯಾಗಿದೆ. ನೋಡಿ ಎಷ್ಟು ಸಿಂಪಲಾಗಿ ನೋಡಿ ಕುತ್ಕೊಂಡಿರೋ ಹತ್ರನೇ ಮಾಡ್ಕೊಬೋದು ಈ ಅವಲಕ್ಕಿ ರಸಾಯನನ. ಈಗ ನಾನು ಬೌಲ್ಗೆ ಸರ್ವ್ ಮಾಡ್ತೀನಿ ನೋಡಿ. ನೋಡಿ, ಸಿಂಪಲಾಗಿ ಅವಲಕ್ಕಿ ರಸಾಯನ ರೆಡಿಯಾಗಿದೆ. ನೀವು ಈ ಥರ ಮಾಡ್ಕೊಳ್ಳಿ. ಇಲ್ಲ ದೇವಸ್ಥಾನಕ್ಕೆ ಹೋದರೆ ಏನು ಪ್ರಸಾದ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ರೆ ಈ ಥರ ಅವಲಕ್ಕಿ ಇದ್ದರೆ ಮನೇಲಿ ಮಾಡ್ಕೋಬೋದು. ಅಥವಾ ನಿಮ್ಮ ಮನೇಲಿ ಏನಾದರೂ ಪೂಜೆ ಮಾಡ್ತಾಯಿದ್ದೀರಿ, ದೇವ್ರಿಗೆ ಪ್ರಸಾದ ಮಾಡಬೇಕು ಅಂದ್ರೂ ಮಾಡ್ಕೋಬೋದು. ಇಲ್ಲ ನೀವೇನಾದ್ರು ತಿನ್ನಬೇಕು ಅಂದ್ರೂ ಈ ಥರ ಟ್ರೈ ಮಾಡಿ ತಿನ್ಬೋದು. ನೋಡಿ, ಈಗ ರೆಡಿಯಾಗಿದೆ. ನಿಮಗೆ ರೆಸಿಪಿ ಇಷ್ಟ ಆದಲ್ಲಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನೋಡಿ, ಲೈಕು, ಕಮೆಂಟು, ಶೇರ್ ಮಾಡಿ. ಈಗ ಬಾಯ್.